ಯುವಕರು ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಿ, ಪಿಎಸ್ಐ ಯತೀಶ್ ಉಪ್ಪಾರ್. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮುತ್ತಗಿ ಗ್ರಾಮದಲ್ಲಿ ಕೂಡಗಿ ಎನ್ಟಿಪಿಸಿ ಪೊಲೀಸ್ ಠಾಣೆ ವತಿಯಿಂದ ಸಾರ್ವಜನಿಕರ ಸುರಕ್ಷತೆಗಾಗಿ ಮನೆ ಮನೆಗೆ ಪೊಲೀಸ್ ಎಂಬ ಕಾರ್ಯಕ್ರಮದ ಕುರಿತು ಜಾಗೃತಿ ಮೂಡಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಕೂಡಗಿ ಎನ್ಟಿಪಿಸಿ ಪಿಎಸ್ಐ ಆದ ಯತೀಶ್ ಉಪ್ಪಾರ್, ಸಾರ್ವಜನಿಕರಿಗೆ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮದ ಉದ್ದೇಶ ಈಗಿನ ಯುವಕರು ಮೊಬೈಲ್ ಫೋನ್ನಲ್ಲಿ ಲೋನ್ ಹಾಕುತ್ತೇವೆ ಅಂತ ಮೋಸ ನಡೀತಾ ಇದೆ. ಮೊದಲು ಹಿಂದಿಯಲ್ಲಿ ಮಾತನಾಡುತ್ತಿದ್ದರು, ಆದರೆ ಈಗ ಕನ್ನಡದಲ್ಲಿಯೂ ಕೂಡ ಸ್ಕ್ಯಾಮ್ ನಡೀತಾ ಇದೆ. ಯುವಕರು ಜಾಗೃತರಾಗಬೇಕು. ಬಾಲ್ಯ ವಿವಾಹ ತಡೆಯಲು ಸಹಕಾರ ಮಾಡಬೇಕು. ದಿನೇ ದಿನೇ ಕಳ್ಳತನ ಪ್ರಕರಣಗಳು ಕಾಣಸಿಗುತ್ತವೆ. ಆದ ಕಾರಣ ಅನುಕೂಲ ಇದ್ದವರು ಸಿಸಿ ಕ್ಯಾಮೆರಾ ಹಾಕಿಸಿಕೊಳ್ಳಿ. ಏನೇ ಸಮಸ್ಯೆಯಾದರೂ ತುರ್ತು ಸಹಾಯವಾಣಿಯಾದ 112ಗೆ ಕರೆ ಮಾಡಿ. ಹಾಗೆಯೇ ಪ್ರತಿಯೊಬ್ಬರೂ ನಿಮ್ಮ ಗ್ರಾಮದ ಬೀಟ್ ಪೊಲೀಸರನ್ನ ಸಂಪರ್ಕಿಸಿ ಎಂದರು. ಈ ಸಂದರ್ಭದಲ್ಲಿ ಮುತ್ತಗಿ ಗ್ರಾಮದ ಗುರು ಹಿರಿಯರು ಸ್ಥಳದಲ್ಲಿ ಹಾಜರಿದ್ದರು. ವರದಿ ಸದಾಶಿವ ಮೇಲಿನಮನಿ, Newsat7kannada, ವಿಜಯಪುರ.
ಮನೆ ಇರ್ಬೋದು, ನಮ್ಮ ಊರಲ್ಲಿ ಇರ್ಬೋದು, ಯಾವುದೇ ಇತ್ತು ನೀವು ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬೈಕು ಬಂಗಾರ ಕಳವಾದ ಜಾಗ ಗುರುತು ಬರ್ಕೋಬೇಕು. ರೊಕ್ಕ ಏನ್ ಮಾಡ್ತಾರೆ ಅವರು, ಜೂಜಾದ್ರೆ ಮತ್ತೊಂದಾದ್ರೆ ಕಳ್ಕೊಂಡು ಹೋಗ್ತಾರೆ. ರೊಕ್ಕ ಕಳ್ಕೊಳ್ಳೋದು ಭಾರಿ ಕಷ್ಟ ಆಗ್ತದೆ. ಅದಕ್ಕೆ ನಾವು ಕಳ್ಕೊಳ್ಳೋದು ಮುಂಚೆ ನಾವೇ ಜಾಗೃತರಾಗಬೇಕು. ನಮ್ಮಲ್ಲಿರೋ ಮಕ್ಕಳನ್ನ ನಾವೇ ಜೋಪಾನ ಮಾಡ್ಕೋಬೇಕು. ಸೊ ಹಂಗಾಗಿ ನಿಮ್ಗೇನಾದ್ರು ಅಂತ ಒಂದು ಇದು ಸಮಸ್ಯೆ ಇದ್ರೆ ದಯವಿಟ್ಟು ತಾವು 1930 ನಂಬರ್ಗೆ ಕಾಲ್ ಮಾಡಿ. ಯಾವ್ದಾದ್ರು ಮೊಬೈಲ್ನಿಂದ ಯಾವ್ದಾದ್ರು ವಿಡಿಯೋ ಕಾಲ್ ಆಯ್ತು, ಅಮೌಂಟ್ ಫ್ರಾಡ್ ಆಯ್ತು, ಇಮಿಡಿಯೇಟ್ ಯಾರೋ ಬ್ಯಾಂಕ್ ಲೋನ್ ಕೊಡ್ತೀವಿ ಅಂದ್ರೆ ದಯವಿಟ್ಟು ನೀವು ಖುದ್ದಾಗಿ ಹೋಗಿ ಭೇಟಿ ಮಾಡಿ. ಯಾವುದೇ ಕಾರಣಕ್ಕೂ ಮೊಬೈಲಲ್ಲೇ ನಿಮ್ಗೆ ಯಾವುದೇ ವೈಯಕ್ತಿಕ ಮಾಹಿತಿನ ಶೇರ್ ಮಾಡಕ್ ಹೋಗ್ಬೇಡಿ. ಅದೇ ರೀತಿ ತಮ್ಮ ಹ್ಯಾಂಡ್ ಲಾಕ್ ವ್ಯವಸ್ಥೆ ಮಾಡ್ಕೋಬೇಕು, ಮತ್ತೆ ಒಂದು ಬೀಗ ಲಾಕ್ ಮಾಡ್ಕೋಬೇಕು. ಮನೆಗಳಲ್ಲಿ CCTVಗಳನ್ನ ಕಡ್ಡಾಯವಾಗಿ ದಯವಿಟ್ಟು ಹಾಕಿಸುವಂತ ಕೆಲಸ ಮಾಡಬೇಕು. ಪಂಚಾಯತಿ ಮೆಂಬರ್ ಮತ್ತೆ ಪಂಚಾಯತಿ ಅಧ್ಯಕ್ಷರನ್ನು ಏನು ಕೇಳ್ಕೊಂತೀನಿ ಅಂದ್ರೆ, ದಯವಿಟ್ಟು ಗ್ರಾಮ ಪಂಚಾಯತಿ ವತಿಯಿಂದ CC ಕ್ಯಾಮ್ರಾಗಳನ್ನ ಪ್ರತಿಯೊಂದು ರಸ್ತೆಗೆ ಹಾಕ್ಸುವಂತ ವ್ಯವಸ್ಥೆನ ಮಾಡ್ರಿ. ಅದರಿಂದ ಅಟ್ಲೀಸ್ಟ್ ನಾವು ಕಳ್ಳರನ್ನಾದ ಒಂದು ಹಿಡಿಯಕ್ಕೆ ಅನುಕೂಲ ಆಗ್ತದೆ. ಅವರು ಯಾವ ವೆಹಿಕಲ್ ಬಂದಿದ್ರು, ಯಾವ ವೆಹಿಕಲ್ ಅಲ್ಲಿ ಹೋದ್ರು ಅಂತ. ಈಗ ನಾವು ಮನಗುಳಿ ಬ್ಯಾಂಕ್ ಕೇಸಲ್ಲಿ ನಾವು ಕಳ್ಳರನ್ನ ಪತ್ತೆ ಹಿಡಿಯಕ್ಕೆ ಅನುಕೂಲ. 112 ನಂಬರ್ಗೆ ನೀವು ಒಂದು ಕಾಲ್ ಮಾಡೋದ್ರಿಂದ, 112 ನಂಬರ್ ನೀವು ನೆನಪಿಟ್ಕೊಳ್ರಿ, ಕಾಲ್ ಮಾಡೋದ್ರಿಂದ ಇಮಿಡಿಯೇಟ್ ವಿತಿನ್ 10 ಮಿನಿಟ್ಸ್ ಅಲ್ಲಿ ಪೊಲೀಸ್ ಬರ್ತಾರೆ. ಕೆಲವ್ರು ಏನ್ ಮಾಡ್ತಾರೆ, ಪೊಲೀಸ್ ಠಾಣೆಗೆ ಅವ್ರು ಬರ್ತಾರೆ. ಇಲ್ಲಿಂದ 7-8 ಕಿಲೋಮೀಟರ್ ಪೊಲೀಸ್ ಠಾಣೆಗೆ ಬರ್ಬೇಕಾದ್ರೆ ಆಟೋ ಬೈಕು ತಗೊಂಡ್ಬರ್ಬೇಕಾದ್ರೆ ಸಮಸ್ಯೆ ಆಗ್ತದೆ. ನೀವೇ ಮನೆಯಲ್ಲಿ ನಿಂತು ಎಲ್ಲ ಕಡೆ ಮೊಬೈಲ್ ಇದ್ದಾವೆ, ಒಂದು ಕಾಲ್ ಮಾಡಿದ್ರೆ ಇಮಿಡಿಯೇಟ್ ಪೊಲೀಸರೇ ಸ್ಥಳಕ್ಕೆ ಬರ್ತಾರೆ, ಘಟನಾ ಸ್ಥಳಕ್ಕೆ ಬರ್ತಾರೆ. ಸೊ ಅದರಿಂದ ತಾವು 112 ನಂಬರ್ಗೆ ಕರೆ ಮಾಡಬೇಕು. ಅದೇ ರೀತಿ ಇಲ್ಲಿ ಈ ಹುಡುಗರು, ಯುವಕರು ಇದ್ದಾರೆ. ಯುವಕರಿಗೆ ನಾವು ಒಂದು ಕಿವಿ ಮಾತು ಏನಪ್ಪ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ.